Hi guys, ಎಲ್ಲರಿಗೂ ನಮಸ್ಕಾರ. ಜೀವನಯಾನ ಚಾನಲಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೇವೆ. ಇವತ್ತು ನಾನು ನಿಮ್ಮ ಜೊತೆ ದಮ್ ಬಿರಿಯಾನಿದು ರೆಸಿಪಿ ಶೇರ್ ಮಾಡುವ ಅಂತ ಬಂದಿದ್ದೇನೆ. ಈ ಬಿರಿಯಾನಿ ಮಾಡುವುದು ನನ್ನ ತಂಗಿ ಅಪ್ಪು ಮತ್ತು ನನ್ನ ಭಾವ. ಬನ್ನಿ ನನ್ನ ಜೊತೆ ಹೇಗೆ ಪ್ರಿಪೇರ್ ಮಾಡುವುದಂತ ನೋಡುವ.
ಭಾವ ಆನಿಯನ್ ಕಟ್ ಮಾಡ್ತಾ ಇದ್ದಾರೆ. ಸಾಧಾರಣ ಕಟ್ ಮಾಡಿ ಆಯಿತು. ಆನ್ ಡಿಮಾಂಡ್ ಆನಿಯನ್ ಕಟ್ಟಿಂಗ್ ಇದು ವಿಡಿಯೋ ಆಗ್ತಾ ಉಂಟು.
ಇಲ್ಲಿ ನಾವು ಒಂದೂವರೆ ಕೆ ಜಿಯಷ್ಟು ಬಿರಿಯಾನಿ ರೈಸನ್ನು ತಗೊಂಡಿದ್ದೇವೆ. ಇಲ್ಲಿ ನಾವು ಹತ್ತು ಗ್ರೀನ್ ಚಿಲ್ಲಿಯನ್ನು ಕಟ್ ಮಾಡ್ಕೊಂಡಿದ್ದೇವೆ ಮತ್ತು ಒಂದು ಐದು ಟೊಮೆಟೊ. ಆಮೇಲೆ ಇಲ್ಲಿ ನಾವು ಒಂದು ಕಟ್ಟು ಪುದೀನ ಮತ್ತು ಎರಡು ಕಟ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೇವೆ. ಅದನ್ನು ಚೆಂದ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ನಾವು ಇದಕ್ಕೆ ಒಂದು ಬನಾಲೆಗೆ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇವೆ. ಈ ತೆಂಗಿನ ಎಣ್ಣೆಗೆ ಆನಿಯನನ್ನು ನಾವು ಹಾಕಬೇಕು. ಇಲ್ಲಿ ನಾವು ಏಳೆಂಟು ಆನಿಯನನ್ನು ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ನಾವು ಹಾಕ್ತಾ ಇದ್ದೇವೆ. ಇದನ್ನು ಚೆಂದ ಫ್ರೈ ಮಾಡಬೇಕು. ಮತ್ತು ಇದಕ್ಕೆ ನಾವು ಸ್ವಲ್ಪ ತುಪ್ಪವನ್ನು ಸಹ ಆ್ಯಡ್ ಮಾಡಿದ್ದೇವೆ. ಇದೀಗ ಬೇಗ ಫ್ರೈ ಆಗಲಿಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡ್ಬೋದು. ನಾವಿಲ್ಲಿ ಮಾಡಿದ್ದೇವೆ, ನಿಮಗೆ ವಿಡಿಯೋಲ್ಲಿ ತೋರಿಸಲಿಲ್ಲ. ಈಗ ಇದನ್ನು ಚೆಂದ ಮಾಡಿ ಫ್ರೈ ಮಾಡಬೇಕು. ಆನಿಯನ್ ಚೆಂದ ಫ್ರೈ ಆಗ್ತಾ ಉಂಟು. ಇಲ್ಲಿ ನಾವು ಐದು ಪೀಸ್ ಬಿರಿಯಾನಿ ಎಲೆ ತಕ್ಕೊಂಡಿದ್ದೇವೆ. ಆಗ ತಕ್ಕೊಂಡಂತಹ ಪುದೀನ, ಕೊತ್ತಂಬರಿ ಮತ್ತು ಬಿರಿಯಾನಿ ಲೀಫ್ ಇಷ್ಟನ್ನು ಅದಕ್ಕೆ ಸ್ವಲ್ಪ ಮೊಸರು ಆ್ಯಡ್ ಮಾಡಿ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇವೆ, ಮಸಾಲವನ್ನು ರೆಡಿ ಮಾಡ್ಕೊಳ್ಳೋದು. ಹಾಗೆ ನಾವು ತೊಳೆದಿಟ್ಟಂತಹ ಚಿಕ್ ಚಿಕನಿಗೆ ಇಲ್ಲಿ ನಾವು ಒಂದು ಸ್ಪೂನಿನಷ್ಟು ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೇವೆ. ಮತ್ತು ಇಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತೇವೆ. ಮತ್ತು ಇದಕ್ಕೆ ನಾವು ಮೂರು ಟೇಬಲ್ ಸ್ಪೂನಿನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ನಾವು ಆ್ಯಡ್ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಇದಕ್ಕೆ ಸ್ವಲ್ಪ ನಾವು ಪೆಪ್ಪರ್ ಪೌಡರ್ ಸಹ ಹಾಕ್ತಿದ್ದೇವೆ. ಮತ್ತು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್. ಮತ್ತು ನಾವು ಆಗ ರುಬ್ಬಿಕೊಂಡಂತಹ ಮಸಾಲವನ್ನು ಆ್ಯಡ್ ಮಾಡ್ತೇವೆ. ಇದನ್ನು ಈಗ ಚಿ ಎಲ್ಲ ಆ್ಯಡ್ ಮಾಡಿ ಚೆಂದ ಮಿಕ್ಸ್ ಮಾಡಿ ಒಂದು ಮೂರು ಗಂಟೆಯಷ್ಟು ಇದನ್ನು ಇಡಬೇಕು. ಅದು ಮಸಾಲೆ ಎಲ್ಲ ಚೆಂದ ಎಳ್ಕೊಳ್ತದೆ ಚಿಕನಿಗೆ ಅಂತೇಳಿ. ಹಾಗೆ ನಾವು ಈಚೆ ಸೈಡ್ ಒಂದು ಬನಾಲೆಯಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕಿ ತುಪ್ಪದಲ್ಲಿ ಹುರಿತಾ ಇದ್ದೇವೆ. ಮತ್ತು ನೀವಿಲ್ಲಿ ನೋಡ್ಬೋದು, ನಾವಾಗ ಹುರಿದಿಟ್ಟಂತಹ ಆನಿಯನ್. ಈಗ ನಾವು ಇದಕ್ಕೆ ಆ ಹುರಿದಂತಹ ದ್ರಾಕ್ಷಿ ಗೋಡಂಬಿ, ಆನಿಯನ್ ಮತ್ತು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನೆಲ್ಲ ಹಾಕಿ ಚೆಂದ ಮಿಕ್ಸ್ ಮಾಡಿ ಒಂದು ಮೂರು ಗಂಟೆಗಳಷ್ಟು ಕಾಲ ಇಡಬೇಕು ಚಿಕನಿಗೆ ಮಸಾಲೆ ಎಳಿಲಿಕ್ಕೆ ಅಂತೇಳಿ. ಹಾಗೆ ನಾವು ಈಚೆ ಸೈಡ್ ನಾವು ಕಚಂಬರ್ ಮಾಡಲಿಕ್ಕೆ ಅಂತೇಳಿ ರೆಡಿ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಎರಡು ಸೌತೆಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ, ಮತ್ತು ಎರಡು ಟೊಮೆಟೊ, ಒಂದು ಆನಿಯನ್, ಎರಡು ಗ್ರೀನ್ ಚಿಲ್ಲಿ ಇದೆಲ್ಲ ಹಾಕಿ ಚೆಂದ ಮಿಕ್ಸ್ ಮಾಡಿ ಇದಕ್ಕೆ ನಾವೀಗ ಒಂದು ಲೀಟರಷ್ಟು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೇವೆ.
ಮತ್ತು ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆಂದ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಕಚಂಬರ್ ರೆಡಿ. ಇದೇ ಗ್ಯಾಪಲ್ಲಿ ನಮ್ಮದೊಂದು ವೀಡಿಯೋ ಆಯಿತು ಸಣ್ಣದು.
ಹಲೋ.
ಆಮೇಲೆ ಈಗ ನಾವಾಗ ಮಿಕ್ಸ್ ಮಾಡಿಕೊಂಡಂತಹ ಚಿಕನನ್ನು ನಾವಿಲ್ಲಿಂದ ಮೂರು ಗಂಟೆ ಇಟ್ಕೊಳ್ಳಿಲ್ಲ, ಅಂದರೆ ನಮಗೆ ಮಧ್ಯಾಹ್ನ ಊಟಕ್ಕೆ ನಾವು ರೆಡಿ ಮಾಡ್ತಿದ್ವಿ, ಹಾಗೆ ನಾವು just one and half hour ಇಟ್ಕೊಂಡಿದ್ವಿ. ಹಾಗೆ ನಾವೀಗ ಇದನ್ನು ಬಿರಿಯಾನಿ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೇವೆ. ಈಗ ನಾವು ಇದಕ್ಕೆ ದೊಡ್ಡ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿಕೊಳ್ತಾ ಇದ್ದೇವೆ. ತುಪ್ಪ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇದಕ್ಕೆ ನಾವೀಗ ಆಗ ಮಿಕ್ಸ್ ಮಾಡಿ ಇಟ್ಕೊಂಡಂತಹ ಚಿಕನನ್ನು ಹಾಕ್ತಾ ಇದ್ದೇವೆ. ಚಿಕನ್ ಹಾಕಿ ಇದನ್ನು ಫ್ರೈ ಆಗಲಿಕ್ಕೆ ಬಿಡಬೇಕು ಚಿಕನ್ ಚಂದ. ನಾವಿಲ್ಲಿ ಬಿಸಿಯಾದ ತುಪ್ಪಕ್ಕೆ ಫಸ್ಟಿಗೆ ನಾಲ್ಕು ಪೀಸ್ ಚಕ್ಕೆ, ಒಂದು ಹತ್ತು ಪೆಪ್ಪರ್, ಒಂದು ಹತ್ತು ಲವಂಗ ಮತ್ತು ಒಂದು ನಾಲ್ಕು ಎಳ್ಳನ್ನು ಹಾಕಬೇಕಿತ್ತು. ನಮಗೆ ಮರ್ತೋಯ್ತು ಹಾಕಲಿಕ್ಕೆ. ಹಾಗೆ ನಾವು ಚಿಕನ್ ಹಾಕಿದ ನಂತರ ಅದಕ್ಕೆ ನಾವು ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ನೀವು ಮಾಡಬೇಕಾದ್ರೆ ಫಸ್ಟಿಗೆ ಹಾಕಿ, ಆಗ ಅದು ಸ್ವಲ್ಪ ಜಾಸ್ತಿ ಫ್ಲೇವರ್ ಸಿಗ್ತದೆ, ನಮಗೆ ನೆನಪಾಗಲಿಲ್ಲ ಆಗ ಹಾಕಲಿಕ್ಕೆ. ಹಾಗೆ ಇದನ್ನೆಲ್ಲ ಈಗ ಚೆಂದ ಮಿಕ್ಸ್ ಮಾಡಬೇಕು. ಇದಕ್ಕೀಗ ನಾವು ಒಂದು ಕಪ್ಪಷ್ಟು ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇವೆ. ಅದು ಸಹ ಅದರ ಒಟ್ಟಿಗೆ ಚೆಂದ ಬೇಯಲಿ ಅಂತ ಹೇಳಿ. ಇದು ಫ್ಲೇವರ್ಸ್ ಬಿಡಬೇಕಾದ್ರೆ ಟೇಸ್ಟ್ ಆಗ್ತದೆ ಬಿರಿಯಾನಿನೂ ಸಹ. ಹಾಗೆ ನಾವು ಇದನ್ನು ಹಾಕ್ತಾ ಇದ್ದೇವೆ. ಇಲ್ಲಿ ನೀವು ನೋಡ್ಬೋದು ಚಿಕನ್ ಚೆಂದ ಕುದೀತಾ ಉಂಟು, ಅಂದರೆ ಚೆಂದ ಬೇಯ್ತಾ ಉಂಟು. ಹಾಗೆ ಸ್ವಲ್ಪ ಹೊತ್ತು ಅದು ಫ್ರಾ ಇದು ಬೇಯಲಿ ಅಂತ ಹೇಳಿ ನಾವು ಬಿಡ್ತಿದ್ದೇವೆ. ಇದಕ್ಕೆ ನಾವು ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೇವೆ. ಅಂದರೆ ನಾವಿಲ್ಲಿ ಒನ್ ಆ್ಯಂಡ್ ಹಾಫ್ ಕೆ ಜಿಯಷ್ಟು ರೈಸ್ ತಗೊಳ್ಬೇಕಾದ್ರೆ ಇಲ್ಲಿ ನಾವು ಹತ್ತು ಕಪ್ಪಷ್ಟು ನೀರು ಹಾಕಬೇಕು. ಹಾಗೆ ಇದೆಲ್ಲ ಚೆಂದ ನೀರು ಹಾಕಿ ಚೆಂದ ಮಿಕ್ಸ್ ಮಾಡಿಟ್ಕೊಳ್ತಾ ಇದ್ದೇವೆ. ನೀವು ನೋಡ್ಬೋದು ನಾವಾಗ ರೈಸನ್ನು ನೆನೆಲಿಕ್ಕೆ ಹಾಕಿಟ್ಟಿದ್ವಿ ನೀರಲ್ಲಿ. ಈಗ ಅದು ನೆಂದಾದ ನಂತರ ಒಂದು ನಾವು ಎಷ್ಟು ಎರಡು ಎರಡೂವರೆ ಗಂಟೆಗಿಂತ ಜಾಸ್ತಿನೇ ನೆನೆಲಿಕ್ಕೆ ಇಟ್ಟಿದ್ವಿ. ಈಗ ಈ ನೆನೆಸಿ ಇಟ್ಟಂತಹ ರೈಸನ್ನು ಚೆಂದ ತೊಳೆದು ಇದನ್ನೀಗ ನಾವು ಚಿಕನ್ನ ಗ್ರೇವಿಯೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ ಮಾಡ್ಕೊಳ್ತೇವೆ. ಅಂದರೆ ಇದೀಗ ಎರಡು ಹಾಕಿ ಚೆಂದ ಬಾಯ್ಲ್ ಆಗಬೇಕು. ನಾವಿದು ಹಾಕಿ ಇದನ್ನು ದಮ್ಮು ಬರಲಿಕ್ಕೆ ಇಡ್ತೇವೆ. ಹಾಗೆ ನಾವೀಗ ಬಿರಿಯಾನಿ ರೈಸನ್ನು ಗ್ರೇವಿಯೊಟ್ಟಿಗೆ ಮಿಕ್ಸ್ ಮಾಡುವ ಮೊದಲು ಬಿರಿಯಾನಿ ಲೀವ್ಸನ್ನು ನಾವು ಗ್ರೇವಿಗೆ ಹಾಕ್ತಾ ಇದ್ದೇವೆ. ಅದೆಲ್ಲ ಹಾಕುವಾಗ ಸ್ವಲ್ಪ ಜಾಸ್ತಿ ಫ್ಲೇವರ್ಸ್ ನಮಗೆ ಬರ್ತದೆ, ಅಂದರೆ ಇನ್ನೂ ಸಹ ಟೇಸ್ಟಿ ಆಗ್ತದಲ್ಲ ಬಿರಿಯಾನಿ, ಹಾಗೆ ನಾವು ಹಾಕೋದು. ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ತಾ ಇದ್ದೇವೆ. ನೀವಿಲ್ಲಿ ನೋಡ್ಬೋದು ನಾವು ಆಗ ನೆನೆಲಿಕ್ಕೆ ಇಟ್ಟಂತಹ ಅಕ್ಕಿಯನ್ನು ಈಗ ಗ್ರೇವಿಯೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ.
ಹಾಗೆ ನಾವು ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡಿ ಒಂದು ಪಾತ್ರೆಯನ್ನು ಮುಚ್ಚಿ ನಾವು ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ನೀರು ತೆಕ್ಕೊಂಡು ಅದರ ಮೇಲೆ ಇಟ್ಟಿದ್ದೇವೆ, ಅಂದರೆ ಅದು ದಮ್ ಬರಲಿಕ್ಕೆ ಅಂತೇಳಿ. ನಾವು ನೀವು ನೋಡ್ಬೋದು, ನಾವು ಫಸ್ಟ್ ಚೆಕ್ ಮಾಡಿದ್ದೀವಿ ರೈಸ್ ಎಲ್ಲ ಬೆಂದಿದೆಯಾ ಎಂತ ಅಂತೇಳಿ. ಹಾಗೆ ಸ್ವಲ್ಪ ಬೇಯಲಿಕ್ಕೆ ಬಾಕಿ ಇತ್ತು ರೈಸ್, ಹಾಗೆ ನಾವು ವಾಪಸ್ ಅದನ್ನು ದಮ್ ಬರಲಿಕ್ಕೆ ಅಂತ ಇಟ್ವಿ. ನಾವು ಈ ಥರ ಮಾಡಿ ಇಟ್ಟಿದ್ದೇವೆ ಅಂದರೆ ನೋಡಿ ನೋಡ್ಬೋದು ನೀವು ಇಲ್ಲಿ ದೊಡ್ಡ ಪಾತ್ರೆಯಲ್ಲಿ ನಾವು ನೀರು ತೆಕ್ಕೊಂಡು ಅದರ ಮೇಲೆ ಇಟ್ಟಿದ್ದೇವೆ, ಫುಲ್ ಟೈಟಾಗಿ ಕುತ್ಕೊಳ್ಳಿ ಅಂತೇಳಿ, ಅದು ಒಳ್ಳೆ ದಮ್ ಬರ್ತದೆ ಅಂತೇಳಿ. ಹಾಗೆ ಬಿರಿಯಾನಿ ದಮ್ಮೆಲ್ಲ ಬರಿಸಿ ಆಯಿತು. ವಾವ್, ಓಪನ್ ಮಾಡಬೇಕಾದ್ರೇ ಒಳ್ಳೆ ಸ್ಮೆಲ್ ಬರ್ತದೆ. ನಮ್ಮ ಟೇಸ್ಟಿ ಟೇಸ್ಟಿ ದಮ್ ಬಿರಿಯಾನಿ ಸವಿಯಲು ಸಿದ್ಧ. ಇದು ನಾವು ಸಹ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮನೇಲಿ ದಮ್ ಬಿರಿಯಾನಿ ಅಂತೇಳಿ. ಇಲ್ಲದಿದ್ದರೆ ನಾವು ನಾರ್ಮಲಾಗಿ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೇವೆ, ಆದರೆ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ನಾವು ಅದೇ ಗ್ಯಾಪಲ್ಲಿ ರಾಯ್ತ ಸಹ ರೆಡಿಯಾಗಿತ್ತು. ಹಾಗೆ ನಾವು ಪ್ಲೇಟಿಗೆ ಸರ್ವ್ ಮಾಡಿ ಊಟ ಮಾಡಲಿಕ್ಕೆ ಕೂತ್ಕೊಳ್ತಾ ಇದ್ದೇವೆ. ಸೊ ಬಿರಿಯಾನಿ ಅಂತೂ ಸೂಪರಾಗಿತ್ತು, ಒಮ್ಮೆ ಟ್ರೈ ಮಾಡಿ ನೋಡಿ.
ಇವತ್ತು ನಾವು ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Have a good day. Bye bye.